ಹೌದಾ? ಹ್ಞೂ.
ನಮ್ಮ yadgir ಮತಕ್ಷೇತ್ರದಲ್ಲಿ Channareddy ಶಾಸಕರು ಸಾಬ್ರು, ನೀವು ಹಣಲ್ದೆ ಎಮ್ ಎಲ್ ಎ ಆದ್ರಿ, ದುಡ್ಡಲ್ದೆ ಎಮ್ ಎಲ್ ಎ ಆದ್ರಿ, ರೊಕ್ಕಲ್ದೆ ಶಾಸಕರಾದ್ರಿ. ನಮ್ಮ yadgir ಕ್ಷೇತ್ರದಲ್ಲಿ ಸುಮಾರು ಕಾಡಿಂಗೇರಿ, ಕುರ್ಕುಂದಿ, ಮಳ್ಳಳ್ಳಿ, ಉಳಸೂಡ್ರ ತಾಂಡ, ಗುರ್ಸುಣಿಗಿ, yadgir ಅವು ಏಟು ದಾರಿ ಬಸ್ಸು ಬಂದ್ರೆ ಸುಮಾರು ನಲ್ವತ್ತು ನಿಮಿಷ ದಾರಿ ಅವು. ಈಗ ಬಸ್ಸು ಹೋಗ್ಬೇಕಾದ್ರೆ, ಆಟೋ ಹೋಗ್ಬೇಕಾದ್ರೆ ಇದಾಗ್ಬೇಕಾದ್ರೆ ದೀಡ್ ದೀಡ್ ಫುಟ್ ಜಗ್ಗು. ಈಗ ಆ ದಾರಿನ ಹೋಗ್ಬೇಕಾದ್ರೆ ಹೆಂಗರಿ, ಎರಡು ತಾಸು ಬೇಕಾದ ಅರ್ಜೆಂಟ್ ಒಳ್ಳೇದು ಕೆಟ್ಟದು, ಮುದುಕರು ಬಾಣ್ತಾನೆ, ಅದಕ್ಕೆ ಇದಕ್ಕೆ ಅದೊಂದು ಭಾಳ ತೊಂದರೆ ಆಯಿತು. ಇನ್ನೂ ಒಂದು ಒಂದಲ್ದ yadgir ಕ್ಷೇತ್ರದಲ್ಲಿ ನಾಲ್ಕು ಬಿರ್ಜಾವ, ಎರಡು ಹೊಳಿ ಬಿರ್ಜಾವ, ಎರಡು ರೈಲ್ವೆ ಬ್ರಿಡ್ಜಾವ. ಆ ರೈಲ್ವೆ ಬ್ರಿಡ್ಜಿನಲ್ಲಿ ಸುಮಾರು ದೀಡ್ ದೀಡ್ ಫೀಟು ತೆಗ್ಗವ, ದೀಡ್ ದೀಡ್ ಫೀಟು ತೆಗ್ಗವ. ನೀ yadgir ಹೊಳಿ ಚಕ್ ನೀನು ಯಾರು vote ಹಾಕ್ಯಾರ ಅಂತ ಬರೋದಲ್ಲ, ಮಾಡವಲ್ಲಿ ಹಾಕಿ ಹಾಕಲ್ಲ ಅಂತ ಮಾಡವಲ್ಲಿ ನೀವು. ಚನ್ನಾರೆಡ್ಡಿ ಗೌಡ್ರೆ, ಇದು ನೆನಪಿನ ಶಕ್ತಿ ಚಲೋ ವಿಚಾರ ಮಾಡ್ರಿ ನೀವು. ಇದು ಇನ್ನು ರೋಡ್ ಏನು ಉಳಿದು ಒಂದು ಮನೆ ಮಣ್ಣಿನ ಮನೆ ಹತ್ರ ಅಲ್ಲಿ ಎಲ್ಲನಾಗ ಸವಳು ಪೋಳು ತಂದು ಗೇಸಿ ಅದು ಮಣ್ಣು ಹಾಕಿ ಅದು ಮಾಡಿ ಮನೆ ಸೋಲದಂಗೆ ಮಾಡ್ತಾರೆ, ಎಲ್ಲಕ್ಕ ಬಿದ್ದು ಹೋಗ್ತದ. ಇಲ್ಲಕ್ಕೆ ಚೆತ್ತಿನ ಮನೆ, ಅದು ಚೆತ್ತಿನ ಮನೆ ತಪ್ಪ ಅಂದ್ರೆ ಕಾಂಕ್ರೀಟ್ ಚಿಮಟ ತಂದು ಗೇಸಿ ಮಾಡ್ತಾರೆ, ಇಲ್ಲಕ್ಕೆ ಬಿದ್ದು ಹೋಗ್ತದ. ಒಂದು ಬ್ರಿಡ್ಜ್ ಕಟ್ಬೇಕಾದ್ರೆ ಐನೂರು ಕೋಟಿ ಬೇಕು ಸರ್. ಎರಡು ನಾಲ್ಕು ಬ್ರಿಡ್ಜ್ ಅಂದ್ರೆ ಎರಡು ಸಾವಿರ ಕೋಟಿ ಬೇಕು. ಈಗ ಎಲ್ಲ ಕಡೆ ಕಂದಕೂರು ಶಾಣಗೌಡನ ಏರಿಯಾ ನೋಡ್ತೀವಿ, ಅಲ್ಲ ಅಲ್ಲಿ ನಾವು ಎಲ್ಲ ಡೆವಲಪ್ ಚಲೋ ಮಾಡ್ಯಾನ. ರಾಜ ವೆಂಕಟಪ್ಪ ನಾಯ್ಕ ಗಡಿ ಚಲೋ ಮಾಡ್ಯಾನ. ದಕ್ಷಿಣಪುರ ಗೌಡರು ಶಾಮೇಲ ಸಾಬ್ರು ಮಿನಿಸ್ಟರ್ ಅವರು ಚಲೋ ಮಾಡ್ಯಾರ. ದಕ್ಷಿಣಪುರ ಶರಣಪ್ಪ ಸಾಬ್ ಗೌಡ್ರೆ, ನಿಮ್ಗೆ ಅಧಿಕಾರ ಇದೆ, ನಮ್ಮ ಕ್ಷೇತ್ರ ನಿಮಗೇನಿದು, ಎಲ್ಲರಿಗೆ ಕೇಳಕ್ಕೆ ನಿನಗೆ ಅಧಿಕಾರ ಅದ, ಯಾಕಾಗಿಲ್ಲ ಅಂತ ನಿನಗೆ ಕೇಳಕ್ಕಾದ. ಎಲ್ಲರಿಗೂ ಅವ್ರಿಗೆ ದುಡ್ಡು ಬರ್ತದೆ, ನಮಗೆ ಚನ್ನಾರೆಡ್ಡಿ ದುಡ್ಡು ಬರೋಲ್ಲ. ನಮ್ಮನ್ನ ಎಮ್ ಎಲ್ ಎ ಸಾಬ್ರಿಗೆ ಇಲ್ಲಪ್ಪ ಬಜೆಟ್ ಇಲ್ಲ ಅಂತ ಹೇಳ್ತಾನೆ. ಹಾಂ, ನೂರೆಂಟು ನಮಸ್ಕಾರ ಚನ್ನಾರೆಡ್ಡಿ ಗೌಡ್ರೆ. ಇದು ಹದಿನೆಂಟು ತಿಂಗಳಾಯ್ತು ಸರ.
ಹೇಳ.
ಈಗ ಈಗ ಇನ್ನವರೆಗೆ ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ನೀವು ಮಾಡ್ತಕ್ಕಂಥ ಒಂದು ರೋಡ್ ಇಲ್ಲ. ನಾವು ಹೆಂಗೆ ತಿರುಗಾಡ್ಬೇಕು ಸರ್? ಇನ್ನೊಬ್ರಿಗೆ ನಾ ಏನು ಕೇಳಕ್ಕೆ ಹೋದ್ರೆ ಇನ್ನೊಂದು ಏರಿಯಾಗ ನಾ ಕೇಳೋದಿಲ್ಲ. ನಮ್ಮ ಊರು, ನಮ್ಮ ಏರಿಯಾ, ನಮ್ಮ ಕುರ್ಕುಂದಿ, ಕಾಡಿಂಗೇರಿ, ಕುರ್ಕುಂದಿ, ಉಳಸೋಟ ತಾಂಡ, ಮಳ್ಳಳ್ಳಿ, ಗುರುಳಿಗೆ ಈ ರೋಡ್ ಮಾಡಿದಿಲ್ಲ, ಈ ನಾಲ್ಕು ಬ್ರಿಡ್ಜ್ ಮಾಡಿದಿಲ್ಲ. ಇನ್ನೊಂದ್ಸಲ ಎಮ್ ಎಲ್ ಎನ್ ಆಗ್ಬೋದು, ಮತ್ತು ನಮ್ಮ ಸರ್ಕಾರ ಸಿಕ್ಕರೆ ಮಿನಿಸ್ಟರ್ನ ಆಗ್ಬೋದು. ಇದು ಆಗಲ್ಲಪ್ಪ ಅಂದ್ರೆ ಅವತ್ತು ಐವತ್ತು ಮೂರು ಸಾವಿರದಿಂದ ಗೆದ್ದಿದ್ದೀನಿ ನಾನು, ಇವತ್ತು ಐವತ್ತು ಮೂರು ಓಟ್ಲಿಂದನೇ ಗೆದ್ದಲ್ಲ ಬಂದ್ರಿ ಈ ಮಾತನಾಡಿ ಚೆನ್ನಾರೆಡ್ಡಿ.